DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಬಳಗಾನೂರಿನಿಂದ ಸಾಸನೂರ್ ಗ್ರಾಮದ ರಸ್ತೆ ಡಾಂಬರೀಕರಣ ನಿರ್ಮಾಣ ಕಾಮಗಾರಿ ಉದ್ಘಾಟನಾ ಸಮಾರಂಭ ಮಾಡಲಾಯಿತು.
ಹಿಂದಿನ ಸರ್ಕಾರ ಅವಧಿಯಲ್ಲಿ RTO office ಅದು 108 ಏನು ಇವತ್ತಿನ ಯಾವ ಒಂದು ಕಾರ್ಯರೂಪಕ್ಕೆ ಬರಲಿಲ್ಲ. ಆದ್ರೆ ನಮ್ಮ ಶಾಸಕರ ಸ್ವಭಾವ ಹಂಗಿಲ್ಲ. ಇದನ್ನ ಭೂಮಿ ಪೂಜೆ ಮಾಡದನೆ ಟೆಂಡರ್ ಮಾಡಿದ್ದು ಯಾರಿಗೂ ಗೊತ್ತಿಲ್ಲ, ಕೆಲಸ ಮುಗಿಸಿ ಇವತ್ತ ಅದನ್ನ ಉದ್ಘಾಟನೆ ಮಾಡಿದ್ದು ಬಹಳ ನಮ್ಮ ನಿಮ್ಮೆಲ್ಲ ಸೌಭಾಗ್ಯ ಅಂತ ಹೇಳಿ ಈ ಸಂದರ್ಭದಾಗ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದ CS Nadagouda ಅಪ್ಪಾಜಿಯವರ ಅಧ್ಯಕ್ಷತೆಯಲ್ಲಿ CB ಅಸ್ಕಿ ಅವರು ಮಾತನಾಡಿದರು.
ಯಾಕಂದ್ರೆ 6 ಕೋಟಿ ರೂಪಾಯಿ ಕೆಲಸ ಅವರು ನಮ್ಮ ಗುತ್ತಿಗೆ ಹಳೆಕೋಟೆ ಅನ್ನೋರು ಕೇವಲ ಅದನ್ನು ಸುಮಾರು ಒಂದು ತಿಂಗಳೊಳಗನೆ ಕಾಮಗಾರಿ ಮುಗಿಸಿ ಇವತ್ತು ಸಾರ್ವಜನಿಕ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ರ.
ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಪ್ರಭು ಮದರಕಲ್ಲ, ಬಳಗಾನೂರು ಗ್ರಾಮದ ಮುಖಂಡರು, ಹಿರಿಯರು ಭಾಗವಹಿಸಿದ್ದರು.
ನಾನು ಈಗಾಗಲೇ ಅಣ್ಣವ್ರಿಗೆ ಒಂದು ಮಾತು ಹೇಳಿದೆ, ಅವ್ರು ನಮ್ಗಿಂತ ಹಿರಿಯರು, ಅವರು ಸಾಕಷ್ಟು ಬೆಂಗಳೂರು ಲೆವೆಲ್ದಾಗ ದೊಡ್ಡ ದೊಡ್ಡ ಕೆಲಸ ಮಾಡ್ತಾರೆ. ಅದಕ್ಕೆ ನಮ್ಮ ಕಡ್ಕೋಳ ಸರ್ಗೆ ಮಾಡೋಣ ಹೇಳಿನಿ, ಆ 6 ಕೋಟಿ ರೂಪಾಯಿ 10% ಅಬೋ ಆಲ್ರೆಡಿ ಬೇರೆ ಒಂದು ಮತಕ್ಷೇತ್ರದ ಆಗಿ ಅಂತ ಮಾಹಿತಿ ತಿಳಿದು ಬಂತು. ಅದಕ್ಕೆ ಇವತ್ತು ಇದೇ ವೇದಿಕೆ ಮುಖಾಂತರ ಎಲ್ಲ ಬಳಗಾನೂರು ಗ್ರಾಮದ ನಿಮ್ಗೆ ವಿನಂತಿ ಮೂಲಕ ಹೇಳೋದಪ್ಪ ಅಂದ್ರೆ, ಅದನ್ನ ಬರೀ ಕೇವಲ 15 ದಿನದೊಳಗೆ ಇವತ್ತೇ ರಾತ್ರಿ ನಮ್ಮ ಅಪ್ಪಾಜಿ ನಾಡಗೌಡ ಸಾಹೇಬ್ರ ಕಡೆಯಿಂದ ಮುಖ್ಯ ಇಂಜಿನಿಯರ್ ಮಾತಾಡಿಸಿ 10% ಇಂದ 60 ತಂಗಡಿಗೆ ನಾಲತ್ವಾಡ ಬಹುದಿನ ಬೇಡಿಕೆ ಐತಿ. ಇವತ್ತು ಶುಗರ್ ಫ್ಯಾಕ್ಟ್ರಿ ಎರಗಲ್ ಆದಾಗಿನಿಂದ ತಂಗಡಿಗಿಂದ ನಾಲತ್ವಾಡ ಇದು ಡಬಲ್ ಟೇಲರ್ ಟ್ಯಾಲಿ ಹೋಗ್ಬೇಕಾದ್ರೆ ಬಹಳ ಸಂಕಷ್ಟ ಪರಿಸ್ಥಿತಿ, ರೈತರು ಒದ್ದಾಡ್ತಿದ್ರು. ಆ ಕಬ್ಬು ಕಳಿಸ್ಬೇಕಾದ್ರೆ ಬಹಳ ಕಷ್ಟದ ಪರಿಸ್ಥಿತಿ ಇತ್ತು. ಅದು ಒಂದು ದುರ್ದೈವ ಸಂಗತಿ ಏನಪ್ಪಾ ಅಂದ್ರೆ, ಅದನ್ನು ಜಿಲ್ಲಾ ಮುಖ್ಯ ರಸ್ತೆ ಇದ್ದಿದ್ದಿಲ್ಲ. ತಂಗಡಿಗೆ ನಾಲತ್ವಾಡ ಒಂದು ಗ್ರಾಮೀಣ ಸಂಪರ್ಕ ರಸ್ತೆ ಇತ್ತು. ಹೋದ ವರ್ಷದಲ್ಲಿ ಅದು ಜಿಲ್ಲಾ ಮುಖ್ಯ ರಸ್ತೆ ಪರಿವರ್ತನೆ ಆಗಿ ಅದನ್ನು 20 ಕೋಟಿ ರೂಪಾಯಿ ಯೋಜನೆಯಲ್ಲಿ SSDP ಅಲ್ಲಿ ಸುಮಾರು 90% ಕಾಮಗಾರಿ ಈಗಾಗಲೇ ಮುಗಿಯುವ ಹಂತದಲ್ಲಿ ಬಂದದ. ಇನ್ನು ಬಹಳ ಒಂದು 20-30% ಉಳಿದ ಆ ಕೆಲಸನೂ ಪ್ರಗತಿಯಲ್ಲಿದೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈಗ ಹಿರೇಮುರಾಳ ಕ್ರಾಸಿಂದ ನಾಳೆ ಬೆಳಗ್ಗೆನೆ 12 ಗಂಟೆಗೆ ಪೂಜೆ ಅದ. 13 ಕೋಟಿ ರೂಪಾಯಿ ಕಾಮಗಾರಿ ನಾಳೆ ಬೆಳಗ್ಗೆ ಭೂಮಿ ಪೂಜೆ ಅದ. ಎಲ್ಲಿಂದಪ್ಪ ಅಂದ್ರೆ ಹಿರೇಮುರಾಳ ಕ್ರಾಸಿಂದ ಉಣ್ಕುಂಟಿ ಆ ತಂಗಡಿಗೆ 42 ರೋಡಿಗೆ ಜಾಯಿನ್ ಆಯ್ತಪ್ಪ ಅಂದ್ರೆ ಆ 13 ಕಿಲೋಮೀಟರ್ ಡೈರೆಕ್ಟ್ ಶುಗರ್ ಫ್ಯಾಕ್ಟ್ರಿ ಈ ಹಿರೇಮುರಾಳ ಜಂಗ್ ಮುರಾಳ ಹಿಡ್ಕೊಂಡು ನೆರಬೆಂಚಿ, ಆಲೂರು, ಕೆಸಾಪುರ ಆ ಭಾಗದ ಎಲ್ಲ ರೈತರ ಕಬ್ಬಿನ ಹೋಲಕ್ಕೆ ಅದು 5.5 ಮೀಟರ್ ಅಗಲೀಕರಣ ರಸ್ತೆ ನಾಳೆ ಬೆಳಗ್ಗೆನೆ ಒಂದು 8 ಒಂದು 13 ಕೋಟಿ ರೂಪಾಯಿ ಪೂಜಾ ಕಾರ್ಯಕ್ರಮ ಅದ. ಆ ಕೆಲಸನೂ ಅತಿ ಶೀಘ್ರದಲ್ಲೇ ನಡೆದ. ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ ನಿಮಗೆ ಮುಳವಾಡ ಚಿಮ್ಮಲಿ ಮುಳವಾಡ ಏತ್ ನೀರಾವರಿ ಡಿಸ್ಟ್ರಿಬ್ಯೂಟರ್ ನಂಬರ್ 1ರಿಂದ 7 ಆಗಿತ್ತು, 7ರಿಂದ 16 ಆಗಿತ್ತು, 16 ಹಾಲ್ಕೊಬ್ಬರಿಗೆ ಬಂದು ನಿಂತಿತ್ತು. ಸತತ 2 ವರ್ಷ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಹಾಗೂ ಉಪಮುಖ್ಯಮಂತ್ರಿಗಳ ಜೊತೆ ಸತತ ಸನ್ಮಾನ್ಯ ಶಾಸಕರು ಪ್ರಯತ್ನ ಮಾಡಿ ಒಂದು 100 ಕೋಟಿ ರೂಪಾಯಿ ಕಾಮಗಾರಿ ಟೆಂಡರ್ ಆಗಿ ಈಗಾಗಲೇ ಆರ್ಥಿಕ ಬಿಡ್ ಅನುಮೋದನೆ ಆಗಿದೆ. ನಿನ್ನೆ ಮೊನ್ನೆ 2 ದಿನದ ಆಗಿದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಒಂದು 100 ಕೋಟಿ ರೂಪಾಯಿ ಕೆಲಸ ಎಲ್ಲಿ ಬರ್ತದಪ್ಪ ಅಂದ್ರೆ ಹಾಲ್ಕೊಪ್ಪರಿಂದ ಚಾಲುವಾಗಿ ಡೌಳ್ಗಿ ರೋಡ್ ಕ್ರಾಸ್ ಆಗಿ ಕುಂಟೋಜಿ ರೋಡ್ ಕ್ರಾಸ್ ಆಗಿ ಇಲ್ಲಿ ನಮ್ಮ ಭಾಗದ ಹೊಕ್ರಾಣಿ ಮತ್ತು ಜಕ್ಕೇರಾಳ ಬಂದು ಹಳಕ್ಕೆ ಟೇಲಪ್ ಆಗ್ತದೆ. ಅದು ಒಂದು 100 ಕೋಟಿ ರೂಪಾಯಿ ಅಲ್ಲೇ ಟೆಂಡರ್ ಆಗ್ಯದ. ಇನ್ನು ಕೇವಲ ಒಂದು ತಿಂಗಳೊಳಗಾಗಿ ಮಾನ್ಯ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಕರೆಸಿ ಆಮೇಲೆ 150 ಕೋಟಿ ನಾಗರಪೇಟೆ ಐತೆ, ಅದನ್ನು ಎಲ್ಲ DIP ready ಆಗಿದೆ. ಇನ್ನೊಂದು 2 ಕೇಸ್ ಉಳ್ದಾವ. ಸುಮಾರು ಒಂದು 500 ಕೋಟಿ ರೂಪಾಯಿ ಕೆಲಸ ಒಮ್ಮೆ ಅವ್ರು ಕರೆಸಿ ಅದೊಂದು ನಾಗರಪೇಟೆ ಏತ್ನವರ ಉದ್ಘಾಟನೆ, ಇದು ಒಂದು 100 ಕೋಟಿ ರೂಪಾಯಿದಿಂದ ಮುಳವಾಡಿ ಏತ್ನವರ ಹಂತ 3ರ ಈ ನಮ್ಮ ಹೊಕ್ರಾಣಿ ಅಂತ ಅಂತಲೇ ಬರ್ತದೆ. ಎಲ್ಲ ಡಿಸ್ಟ್ರಿಬ್ಯೂಟರ್ ಹೊಲದ ರೈತರಿಗೆ ಮೇನ್ ಕೆನಲ್ ಆಗಿದೆ ಇದು ಡಿಸ್ಟ್ರಿಬ್ಯೂಟರ್, ಅದನ್ನು ನಡೆದದ.
ಇದು ಅಲ್ಲದೆ ಸಹಿತ ಇನ್ನು ಇವತ್ತು ನಾರಾಯಣಪುರ ಬಾರ್ಡರ್ ತನಕ ಹಿಂದೆ ಬರೀ ನಾಲ್ಕು ತೋಟ ತನಕ ಅಷ್ಟೇ ಆಗಿತ್ತು. ವೀರೇಶ್ ನಗರ to up to Narayanapura canal ತನಕ ಸಂಪೂರ್ಣ ರಸ್ತೆ ಆಗ್ಯದ. ಅದಲ್ಲದೆ ಅದಕ್ಕೆ ಈಗ ಹೇಳಿದ್ರಲ್ಲ ಗೌಡ್ರು, ಒಟ್ಟು ಪೂಜೆನೇ ಇಲ್ಲ ಅಂತ. ಅದು 34 ಕೋಟಿ ರೂಪಾಯಿ ಐತಿಹಾಸಿಕ ದಾಖಲೆ ಇದು. ಇವತ್ತು ಮನಗುಳಿ ಬೀಚ್ ರಾಜ್ಯ ಹೆದ್ದಾರಿ ಈ ಒಂದು ಟೋನಿ ಬ್ರಿಡ್ಜ್ ಆಗಿತ್ತು. ಬರೀ ಹಿಂದೆ 22 ಕೋಟಿ ಮಾಡಿವಿ, 32 ಕೋಟಿ ಮಾಡಿವಿ, DPR ಹೋಗ್ಯದ ಶೀಘ್ರದಲ್ಲಿ ಅಂತ ನಮ್ಮದು ಹಂಗಿಲ್ಲ, ಮಾಡಿನೇ ತೋರಿಸ್ಬಿಡೋದು ಅದನ್ನ ಕೆಲಸ. ಅದಕ್ಕೆ ಅದನ್ನು ಪೂಜೆ ಮಾಡಲಾರ್ದೆ ತಿರುಗಿ ಹೊರಗೆ ಎಕ್ಸೆಪ್ಷನ್ ಆಗಿ ಅವೆಲ್ಲ ಅದು ಕೆಲಸ ಅದನ್ನು ಶೀಘ್ರದಲ್ಲೇ ಒಂದು ಸಾಹೇಬ್ರು ಪೂಜೆ ಮಾಡೋರು ಅದಾರ. ಅದಕ್ಕೆ ಇದೆಲ್ಲ ಆಗ್ಬೇಕಾದ್ರೆ ಎಲ್ಲ ಈ ವೇದಿಕೆ ಮೇಲೆ ಕುಂತ ಗಣ್ಯ ಮಾಡೋರು ನೀವೆಲ್ಲ ನಿಮ್ಮಂಥವ್ರ ಒಂದು ಆಶೀರ್ವಾದದಿಂದ ಆಗ್ಯದ ಅಂತ ಹೇಳಕ ನಾವು ಈ ಸಂದರ್ಭದಲ್ಲಿ ಬಯಸಿ, ನಿಮ್ಮ ಸಹಾಯ ಮತ್ತು ಸಹಕಾರದಿಂದಲೇ ಇನ್ನು ಕೇವಲ ಅಕ್ಟೋಬರ್ ನವೆಂಬರ್ಲಿ 100ಕ್ಕೆ 100 ಸಂಪುಟ ಪುನರ್ರಚನೆ ಆಗುವುದು ಖಚಿತ ಅಂತ ಮಾಹಿತಿ ಬಂದದ. ಅದರಲ್ಲಿ ನಿಮ್ಮೆಲ್ಲರ ಒಂದು ಸಹಾಯ ಸಹಕಾರ ಬಳಗಾನೂರು ಗ್ರಾಮ ನೀಲಗಾಂಬಿಕ ದೇವಿ ಆಶಯದಿಂದ ನಮ್ಮ ಸಾಹೇಬ್ರು ಮಿನಿಸ್ಟರ್ ಆಗೇ ಆಕಾರ ಅಂತ ಹೇಳ್ಕೊಂಡ ಈ ಸಂದರ್ಭದಲ್ಲಿ ನಾನು ಅವರನ್ನ ಒಂದು ಹರ್ಷ ವ್ಯಕ್ತಪಡಿಸಿ, ನಿಮ್ಮೆಲ್ಲರ ಸಹಾಯ ಸಹಕಾರ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಕ ನಿಮ್ಮ ಸಹಾಯ ಸಹಕಾರ ಶಕ್ತಿ ನಮ್ಮ ಸಾಹೇಬ್ರ ಮ್ಯಾಗ ಇರಲಿ ಅಂತ ಹೇಳ್ಕೊಂಡ ನಿಮ್ಮ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ವೇದಿಕೆ ಮುಂದೆ ಗಣ್ಯಮಾನ್ಯರಿಗೆ.
ವರದಿ ನಜೀರ್ ಚೌರ್ಗಸ್ತಿ, DMS news, ತಾಳಿಕೋಟೆ.